ಗಂಗಾವತಿ ನಗರದ ಪ್ರತಿಷ್ಠಿತ ಶಾಲೆಯಾದ ಮಹಾನ್ ಕಿಡ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸೋಮವಾರದಂದು ವಿಜ್ಞಾನ ದಿನಾಚರಣೆಯನ್ನು ಆಚರಿಸಲಾಯಿತು. ಹಿರಿಯ ವಿಜ್ಞಾನಿಗಳಾದ ಮಹಂತ ಶಿವಯೋಗಿ ಕೃಷಿ ವಿಜ್ಞಾನ ಮಹಾವಿದ್ಯಾಲಯದ ಗಂಗಾವತಿರವರು ವಿಜ್ಞಾನ ಮೇಳವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸುವುದು ಅತ್ಯಂತ ಅವಶ್ಯಕವಾಗಿದೆ. ಸೂರ್ಯ, ಚಂದ್ರ, ಪೃಥ್ವಿ, ಹಗಲು, ರಾತ್ರಿ ಹೀಗೆ ಮಕ್ಕಳಲ್ಲಿ ಇರುವ ಕುತೂಹಲವನ್ನು ವಿಜ್ಞಾನದಿಂದ ತಿಳಿ ಹೇಳಬಹುದಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಂದ ಮಹಾನ್ ಬಯೋಲಜಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯೋಸೈನ್ಸ್ಗಳ ಮಾಡೆಲ್ಗಳನ್ನು ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ರು. ವಿಶೇಷವಾಗಿ ಫಾರೆನ್ಸಿಕ್ ಲ್ಯಾಬ್ಗಳಲ್ಲಿ ಫಿಂಗರ್ ಪ್ರಿಂಟ್ ಹೇಗೆ ತೆಗೆಯಲಾಗುತ್ತದೆ ಹಾಗೂ ಡಿಎನ್ಎ ಟೆಸ್ಟ್ ಬಗ್ಗೆ ಮಾಡೆಲ್ಗಳನ್ನು ರೂಪಿಸಿದರು. ಶಾಲೆಯ ಮುಖ್ಯಸ್ಥರಾದ ನೇತ್ರಾಜ್ ಗುರುವಿನ ಮಠ ಮಾತನಾಡಿ, ನಮ್ಮ ಶಾಲೆಯಲ್ಲಿ ವಿಜ್ಞಾನವನ್ನು ಪ್ರತಿನಿತ್ಯ ಪ್ರಾಯೋಗಿಕ ತರಬೇತಿ ನೀಡಲಾಗುತ್ತದೆ ಎಂದು ತಿಳಿಸಿದರು. ಹಾಗೂ ಮುಖ್ಯ ಶಿಕ್ಷಕಿ ಶ್ರೀಮತಿ ಸವಿತಾ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಚಂಪಾರಾಣಿ, ತೇಜಸ್ವಿನಿ, ತಿಮ್ಮಪ್ಪ, ಸಿದ್ದೇಶ, ಕುಮುದಿನಿ, ವಿಜಯಲಕ್ಷ್ಮಿ, ಶಾಂತ, ಚಂದ್ರಶೇಖರ ಕುಂಬಾರ, ಮಂಜುನಾಥ ತಳವಾರ, ಮಂಜುನಾಥ, ಪ್ರಸಾದ್, ಶ್ವೇತಾ, ತಿಮ್ಮಪ್ಪ, ಮಂಜುನಾಥ, ಶ್ರೀದೇವಿ, ವೀರಯ್ಯ, ಆಸ್ಮಾ, ಇತರ ಶಿಕ್ಷಕರು ಮತ್ತು ಪಾಲಕರು ಭಾಗವಹಿಸಿದರು. ವರದಿ ಶರಣಪ್ಪ, ಗಂಗಾವತಿ.
Moving energy, good. This moving, because of sunlight.
ಅದು ರೋಬೋಟ್ ಎಲ್ಲ ಎಲ್ಲಿದಾವ್ರ ಅವೆಲ್ಲ?
Good.
ಹಾಕಿದಾಗ ಅದು ಅದ್ರೊಳಗಿರೋ ಆಕ್ಸಿಜನ್ ಇದು ಎಳ್ಕೊಳ್ಳುತ್ತೆ ಸರ್. ಆಮೇಲೆ ಒಳಗಿರೋ ಇದನ್ನ ಬಾಯ್ಲ್ ಆದ್ಮೇಲೆ it raises the temperature and decreases the gas, sir.
Good. What it indicates?
Yes.
What is the theme of this research?
Sir ಎಲ್ಲ.
When the image, ಯಾವುದೇ
ಇಲ್ಲ ಸರ್.
It shows inverted image.
Inverted image.
Can we light the candles?
ಈ ವಿಷಯದ ಬಗ್ಗೆ ಆಗಲಿ ನಮಗೆ ಯಾವುದೇ ರೀತಿಯ ಅನುಮಾನ ಇಲ್ಲದೆ ಆಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡುವ ಮುಖ್ಯ ಉದ್ದೇಶ ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸೋದು. ಈ ಅರಿವನ್ನು ಮೂಡಿಸಿದಾಗ ಮಕ್ಕಳಿಗೆ ಈ ವಿಜ್ಞಾನ ವಿಷಯದ ಬಗ್ಗೆ ಆಸಕ್ತಿ ಹುಟ್ಟಿ ಅವರಲ್ಲಿ ಕುತೂಹಲ ಮೂಡಿ ಅವರೇ ತಮ್ಮದೇ ಆದ ಒಂದು ಸಂಶೋಧನೆಯಲ್ಲಿ ತೊಡಗಲು ಸಹಾಯವಾಗುತ್ತೆ. ಈಗ ನಾವು ಮಕ್ಕಳಿಗೆ ಇದೇ ಕ್ಷೇತ್ರದಲ್ಲಿ ನೀನು ಮುಂದುವರಿ ಅಂದ್ರೆ ಅದು ಅವರ ಮಾನಸಿಕವಾಗಿ ಅವ್ರಿಗೆ ಬೌದ್ಧಿಕವಾಗಿ ಆಗ್ಲೇ ನಾವು ಅವ್ರನ್ನ ವಿಕಾಸ ಹೊಂದಲು ನಾವೇ ಅಡೆತಡೆ ಉಂಟು ಮಾಡ್ದಂಗೆ ಆಗುತ್ತೆ. ಸೊ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಕೈಗೊಳ್ಳೋದ್ರಿಂದ ಮಕ್ಕಳು ಅವರಿಗೆ ಯಾವ ಇದೆ ಅದರಲ್ಲಿ ತುಂಬಾ ಚೆನ್ನಾಗಿ ಕೇವಲ ಈ ಪ್ರಾಜೆಕ್ಟ್ಗಳನ್ನ ಮಾಡೋದ್ರ ಮುಖಾಂತರ ಮಕ್ಕಳಲ್ಲಿ ಒಂದು ಆತ್ಮವಿಶ್ವಾಸ ಮೂಡಿ ಅವರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅನ್ನೋದಷ್ಟೇ ಅಲ್ಲದೆ ಅವರು ದೇಶಕ್ಕೆ ಕೂಡ ಕೊಡುಗೆಯನ್ನು ನೀಡಲು ಮುಂದಾಗ್ತಾರೆ. ಏನಾಗುತ್ತೆ, ದೇಶಕ್ಕೆ ಕೊಡುಗೆಯನ್ನು ನೀಡಿದಾಗ ಕೇವಲ ದೇಶವನ್ನ ಆರ್ಥಿಕವಾಗಿ ಮುಂದೆ ತರುವುದಷ್ಟೇ ಅಲ್ಲ, ಮಕ್ಕಳು ಬದಲಾವಣೆಯನ್ನ ತರಲು ಮುಂದಾಗ್ತಾರೆ. ಸೊ ಎಲ್ಲ ಪಾಲಕರು ಹಾಗೂ ಶಿಕ್ಷಕರು ಈ ಮಾಡೆಲ್ಗಳನ್ನ ಮಾಡಲಿಕ್ಕೆ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಹಾಗೂ ಪ್ರೋತ್ಸಾಹಿಸಿದ್ದಕ್ಕಾಗಿ ಧನ್ಯವಾದಗಳು.
ವರ್ಷದಂತೆ ಈ ವರ್ಷವೂ ಕೂಡ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಸೈನ್ಸ್ ಡೇನ ಆಚರಣೆ ಮಾಡ್ತಾ ಇದ್ದೀವಿ. ಸೈನ್ಸ್ ಅಂದ್ರೇನೆ ಅಬ್ಸರ್ವೇಷನ್.